ಇದು ತನಿಷಾ ಅವ್ರನ್ನ ನಾನು ಇವತ್ತು ನಿನ್ನೆ ನೋಡಿಲ್ಲ, ನಮ್ಮದು ಆವಾಗಿಂದನೂ ಇದೆ. ಸೊ ತನಿಷಾ ಅವರು ಹೇಗೆ ಬಂದರು, ಯಾವ ಥರ ಬಂದರು ಎಲ್ಲದೂ ನಮಗೆ ಗೊತ್ತಿರುತ್ತೆ. ಸೊ ಒಂದ್ಸರಿ ಇವಾಗ ತಿರುಗಿ ನೋಡಿದಾಗ ಏನನ್ಸುತ್ತೆ?
ನಾನೇನಾ ಅನ್ಸುತ್ತೆ, ಇಲ್ಲ ನಾನೇ ನಾನು ಅಂತ ಪ್ರಶ್ನೆ ಬರುತ್ತೆ. ಯಾಕಂದರೆ ಸನ್ನಿವೇಶವನ್ನು ಎದುರಿಸಿದಾಗ ತುಂಬ ದೊಡ್ಡದಾಗಿ ಕಾಣಿಸುತ್ತೆ. ಸೊ ಪ್ರತಿದಿನ ಪ್ರತಿ ಹೆಜ್ಜೆನ ನಾನು ಇಡ್ತಾ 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 ನಾನು ಯಾವಾಗ ಇಷ್ಟು ಇಷ್ಟು ಎತ್ತರಕ್ಕೆ ಬಂದೆ ಅನ್ನೋದು ನನಗೆ ಗೊತ್ತಾಗಲಿಲ್ಲ. ತಿರುಗಿ ನೋಡಿದಾಗ ಇಟೇ ಇಟ್ಟಿದ್ದಲ್ಲಪ್ಪ ಹೆಂಗಪ್ಪ ಅನ್ನೋ ಥರ ನನಗೆ ಅನಿಸುತ್ತೆ. ಗೊತ್ತಿಲ್ಲ ಬೇರೆಯವ್ರಿಗೆ ಅದು ಹೆಂಗೆ ಅನ್ಸುತ್ತೆ ಅಂತ, but the struggle is real. ಯಾರೂ ಸಪೋರ್ಟ್ ಇಲ್ಲದೆ ನಾನು ಯಾವಾಗ ಬಿದ್ದೋಗ್ತೀನೋ ಅಂತ ಗೊತ್ತಿಲ್ಲದೆ ನನಗೆ ನಾನೇ ಮುಂದೆ ನೋಡ್ತಾ ಮುಂದೆ ನೋಡ್ತಾ ಮುಂದೆ ನೋಡ್ತಾ ಬಂದಿದ್ದೀನಿ. And each time it is just one step at a time for me. ನಾನು ಏನೇ ಮಾಡಿದ್ರು ಒಂದು ಹೆಜ್ಜೆ ಇಡೋದಕ್ಕೆ ಅಷ್ಟೇ ಪ್ರಯತ್ನ ಪಟ್ಟಿದ್ದೀನಿ. ಹತ್ತು ಹೆಜ್ಜೆನ ಒಟ್ಟಿಗೆ ಇಟ್ಬಿಡಬೇಕು ಅಂತ ನನ್ನ ಕಾಲು ಅಷ್ಟು ದೊಡ್ಡದಿಲ್ಲ ಅಂತ ನನಗೆ ಗೊತ್ತು. ಯಾಕೆ ಅಂತಂದರೆ ಮನುಷ್ಯನ ಹತ್ರ ವ್ಯಕ್ತಿಗಳಿರಬೇಕು ಗಾಡ್ ಫಾದರ್ ಆಗಿ, ಅಥವಾ ದುಡ್ಡು ಸಿಕ್ಕಾಪಟ್ಟೆ ಇರಬೇಕು, ಇಲ್ಲ ನಾವು ಹೇಳಿದ್ದೆಲ್ಲ ನಡೆಯುತ್ತೆ ಅನ್ನೋ ಪೊಸಿಷನ್ ಅಂದರೆ ಯಾವುದೋ ದೊಡ್ಡ ಜನರ ಮಕ್ಕಳಾಗಿರಬೇಕು. ಅದು ಯಾವುದೂ ನಾನಲ್ಲ. ಸೊ ನಾನಾಗಿ ನಾನೇ ಬೆಳೀತಾ ಇರೋದ್ರಿಂದ ನನಗೆ one step at a time is more than enough. And obviously ಇಷ್ಟು ವರ್ಷ ಆಗಿದೆ ಇಂಡಸ್ಟ್ರಿನಲ್ಲಿ, ಒಂದೊಂದು ಹೆಜ್ಜೆನೇ ಪ್ರತಿದಿನ ಇಡ್ತಾ ಬಂದಾಗ ನಾನು ಈ ಒಂದು ಸ್ಥಾನದಲ್ಲಿ ಇವತ್ತಿದ್ದೀನಿ. ಹಾಗಾಗಿ ನಾನು ಇವತ್ತು ಕೋಣ ಪ್ರೊಡ್ಯೂಸರ್ ಕೂಡ ಆಗೋದಕ್ಕೆ ಅವಕಾಶ ಸಿಕ್ಕಿದೆ. ಇಷ್ಟೆಲ್ಲ ಎಫರ್ಟ್ ಹಾಕಿ ಮಾಡ್ತಾ ಇರುವಂತಹ ಒಬ್ಬ ಲೇಡಿ ಪ್ರೊಡ್ಯೂಸರ್ನ ಸಪೋರ್ಟ್ ಮಾಡೋದು ಜನರ ಕೈಯಲ್ಲಿದೆ. ಸೊ ಹೆಚ್ಚು ಹೆಣ್ಮಕ್ಳು ಪ್ರೊಡ್ಯೂಸರ್ ಆಗೋದಕ್ಕೆ ನಾನು ಇನ್ಸ್ಪೈರ್ ಆಗಬೇಕು ಅನ್ನೋ ಒಂದು ಆಸೆ ಕೂಡ ನನಗಿದೆ. ಯಾಕಂದರೆ ಪ್ರೊಡಕ್ಷನ್ನ ಯಾರೂ ಪ್ರೊಫೆಷನ್ ಆಗಿ ತೊಗೊಳೋದಕ್ಕೆ ಇಷ್ಟಪಡಲ್ಲ. ನಾವು ಆರ್ಟಿಸ್ಟಾಗಿ ಪ್ರೊಫೆಷನ್ ಆಗಿ ಪ್ರೊಫೆಷನಲ್ಲಿ ನಾನು ಆರ್ಟಿಸ್ಟ್ ಅಂತ ಹೇಳ್ಕೊಬೋದು, ಪ್ರೊಫೆಷ್ನಲಿ ಪ್ರೊಡ್ಯೂಸರ್ ಅಂತ ಯಾರೂ ಹೇಳಿಲ್ಲ. ಸೊ ಅದೊಂದು ಆಗಬೇಕು ಅನ್ನೋ ಒಂದು ಆಸೆ ನನಗಿದೆ. ನೋಡೋಣ ಎಷ್ಟು ಜನ ಜಾಯ್ನ್ ಆಗ್ತಾರೋ, ಎಲ್ಲರೂ ಬರಲಿ, ಎಷ್ಟು ಜನಕ್ಕೆ ಎಫರ್ಟ್ ಹಾಕೋಕ್ಕಾಗುತ್ತೋ ಅವರೆಲ್ಲರೂ ಬರಲಿ ಅಂತ ಪ್ರೇ ಮಾಡ್ಕೊಳ್ತೀನಿ ನಾನು.
ಇದು ತನಿಷಾ ಅವರೇ, ಪಾಸಿಟಿವ್ ಆರ್ ನೆಗೆಟಿವ್? ನಾವು ಬೆಳೆದಾಗ ಪಾಸಿಟಿವ್ ಹೇಳ್ತಾರೆ, ನೆಗೆಟಿವ್ ಹೇಳ್ತಾರೆ. ಇದು ನಿಮಗೂ ಆಗಿದೆ, ನಮಗೂ ಆಗಿದೆ, ಎಲ್ರಿಗೂ ಆಗಿದೆ. ಇವಾಗಿನ ಕಾಲನೇ ಹಾಗೆ, ಚೂರು ಬೆಳೆದ ತಕ್ಷಣ ಯಾವುದೋ ಒಂದು ಫ್ಲೋಲ್ಲಿ ಬಂದರು ಅಂತ ಹೇಳ್ತಾರೆ. ಏನು ಹೇಳ್ತೀರಾ ಅಂಥವ್ರಿಗೆ ಅಂತ?
ಅಲ್ಲ, ಫ್ಲೋನಲ್ಲಿ ಬರೋರು ಒಂದು ಕಾರ್ ತೊಗೊಳೋದಕ್ಕೆ ಎಂಟು ವರ್ಷ ಕಾಯಬೇಕಾಗಿರಲ್ಲ. ಪ್ರತಿದಿನ ದುಡ್ದಿರೋ ದುಡ್ಡನ್ನು ನಾನು ಅದೇ ಹೇಳಿದೆ, ನಾವು ದುಡಿಯೋದು ಸುಲಭ, ಅದನ್ನು ಸೇವ್ ಮಾಡಿ ಆ ಸೇವ್ ಆಗಿರೋ ದುಡ್ಡಲ್ಲಿ ನಾವೇನೋ ಒಂದು ತೊಗೊಳೋದು ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ನನ್ನ ನನ್ನ ಹಂಗೆ ಅಷ್ಟು ಸುಲಭವಾಗಿ ಬೆಳೆದಿದ್ದೆ ಅಂತಂದರೆ ಎರಡು ಸಾವಿರ ರೂಪಾಯಿ ಮೇಕಪ್ ಕಿಟ್ ತೊಗೊಳೋದಕ್ಕೆ ಒದ್ದಾಡೋದು ಬೇಕಿರಲಿಲ್ಲ. ಇವತ್ತು ನಾನು ನಾಲ್ಕೈದು ಸಾವಿರದ ಫೌಂಡೇಶನ್ ಒಂದೇ ಒಂದು ಪುಟ್ಟದ್ದು ತೊಗೊಳ್ತೀನಿ. ಆ ಆ ಲೆವೆಲ್ಗೆ ದೇವ್ರು ನನಗೆ ಬೆಳೆಸ್ಕೊಂಡು ಕರ್ಕೊಂಡು ಬಂದಿದ್ದಾರೆ. ನಾನು ಅದನ್ನು ಯಾವಾಗಲೂ ಥ್ಯಾಂಕ್ಫುಲ್ಲಾಗಿರ್ತೀನಿ. ಏನೇ ಅಂದ್ರೂ ಮ್ಯಾಟ್ರ್ ಆಗಲ್ಲ, ಅದು ಅವ್ರಿಗೆ ಗೊತ್ತಾಗಲ್ಲ ಅಷ್ಟೇ. ಅವ್ರ ಪಾಡಿಗವ್ರು ಏನೋ ಫ್ರೀ ಇಂಟರ್ನೆಟ್ ಇದೆ ಅಂತ ಹೇಳ್ತಾನೇ ಇರ್ತಾರೆ. ಅಷ್ಟು ಬಿಟ್ಟರೆ ಅದೇ ಅದೇ ವ್ಯಕ್ತಿಗಳು ನನಗಾಗಿರೋ ಎಕ್ಸ್ಪೀರಿಯನ್ಸು, ಯಾರೋ ಒಬ್ರು ಇಷ್ಟ ಬಂದಂಗೆ ಅವ್ರಿಗೆ ಬಂದಂಗೆ ಕಮೆಂಟ್ ಆಗಲಿ ಅಥವಾ ಮೆಸೇಜ್ ಆಗಲಿ ಹಾಕ್ಬಿಟ್ಟು ಬಿಟ್ಬಿಟ್ಟಿರ್ತಾರೆ. ಅದೇ ಎದುರಿಗೆ ಸಿಕ್ಕಾಗ ಮೇಡಮ್ ನೈಸ್ ಮೀಟಿಂಗ್ you ಅಂತಾರೆ. ನಾಚಿಕೆ ಆಗಲ್ವಾ? ನಾಚಿಕೆ ಆಗ್ಬೇಕಲ್ವಾ? ಹಂಗೆ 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 ಮಾಡೋದ್ರಲ್ಲಿ ಅರ್ಥನೇ ಇಲ್ಲ. ಒಂದು ನಿಮ್ಮ ವ್ಯಕ್ತಿತ್ವ ಕರೆಕ್ಟ್ ಇರ್ಬೇಕು, ಅಟ್ಲೀಸ್ಟ್ ನೀವು ಇನ್ನೊಬ್ರಿಗೆ ಹೇಳ್ತಾ ಇರೋದು ಕರೆಕ್ಟ್ ಇರ್ಬೇಕು. ಎರಡೂ ಕರೆಕ್ಟ್ ಇಲ್ಲ, ನೀವು ವ್ಯಕ್ತಿಗಳೇ ಅಲ್ಲ, ಏನೋ ಬದುಕಕ್ಕೆ ಅರ್ಹತೆ ಇಲ್ದಿರೋಂಥವ್ರು ಅವರೆಲ್ಲ. ಸೊ ಅವ್ರಿಗೆಲ್ಲ ಏನು ಹೇಳ್ತೀರಾ? Waste of energy, waste of time, waste of money.
ಹೌದು, ಇಲ್ಲಿ ಈ ಸಿನಿಮಾದಲ್ಲಿ ಅರ್ಧ ಕಾಮಿಡಿ ಕಿಲಾಡಿ ಇದ್ದಾರೆ, ಬಿಗ್ ಬಾಸ್ ಅವರು ಇದ್ದಾರೆ, ನಿಮ್ಮ ಫ್ರೆಂಡ್ಸ್ ಇದ್ದಾರೆ. ಸೊ ಹೇಗೆ ಆರ್ಟಿಸ್ಟ್ನೆಲ್ಲ ಯಾವ ಥರ ಅಂದರೆ ಕ ಒಂದು ಫಸ್ಟ್ ಡಿಸ್ಕಷನಲ್ಲೇ ಇವರೇ ಬೇಕು, ಯಾಕಂದರೆ ಕೋಮಲ್ ಸರೇ ಬೇಕು ಅಂತ ನೀವು ಮಾಡಿರೋದು ಸಿನಿಮಾನ. ಸೊ ಬೇರೆ ಬೇರೆ ಕ್ಯಾರೆಕ್ಟರ್ಗೆ ಇವರೇ ಬೇಕು ಅಂತ ಏನಾದ್ರು ಪರ್ಟಿಕ್ಯುಲರ್ ಆಗಿ ಅಂದ್ಕೊಂಡ್ರೆ?
ಪ್ರೊಡ್ಯೂಸರ್ ಆದಮೇಲೆ ಏನಾಯಿತು, ಎಲ್ಲರಿಗೂ ಒಂದೊಂದು ವಿಷಯಗಳನ್ನ ಒಂದೊಂದು ಜಾಗದಲ್ಲಿ ಡಿವೈಡ್ ಮಾಡಬೇಕಾಗಿತ್ತು. ನಾನು ಅದನ್ನು ನಾನೇ ಮಾಡ್ತೀನಿ, ಆ ಇದನ್ನು ನಾನೇ ಮಾಡ್ತೀನಿ, ಹಂಗೆ ಆರ್ಟಿಸ್ಟ್ ಕಾಸ್ಟಿಂಗು ನಾನೇ ಮಾಡ್ತೀನಿ ಅಂತ ಮಾಡಿರೋದು. ಬಟ್ ನನಗೆ ಒಂದೇ ಒಂದು ಧ್ಯೇಯ ಆಯಿತು, ಏನಪ್ಪ ಅಂತಂದರೆ ನಾನು ನನ್ನ ಲೈಫ್ನಲ್ಲಿ ಯಾರ್ಯಾರನ್ನ ಕ್ರಾಸ್ ಮಾಡಿದ್ದೀನಲ್ವಾ, ಸೊ ಅವ್ರುಗಳಿದ್ದರೆ ಅವ್ರನ್ನ ಯಾವುದೋ ಒಂದು ಜಾಗದಲ್ಲಿ ನನಗೆ ಇಷ್ಟ ಆಗಿರುತ್ತೆ, ಯಾವುದೋ ಒಂದು ಜಾಗದಲ್ಲಿ ಅವ್ರು ಮಾಡೋಂಥ ಕೆಲಸ ಇಷ್ಟ ಆಗಿರುತ್ತೆ, ಯಾವುದೋ ಒಂದು ಜಾಗದಲ್ಲಿ ಅವರು ನನ್ನ ಥರನೇ ಸ್ಟ್ರಗಲ್ ಮಾಡ್ತಾ ಇದ್ದಾರೆ ಅಂತ. ಅಂದರೆ ಇವತ್ತಿಗೆ ಅವ್ರು ಸ್ಟ್ರಗಲ್ ಮಾಡದೇ ಇರ್ಬೋದು, ಬಟ್ ಅವತ್ತಿಗೆ ನಾನು ನೋಡಿದಂಥ ದಿನಕ್ಕೆ ಅವ್ರು ಸ್ಟ್ರಗಲ್ ಮಾಡಿದ್ದಾರೆ ಅಥವಾ ಮಾಡಿರೋದನ್ನ ನಾನು ನೋಡಿರ್ತೀನಿ ಅಂತ ಅನ್ಸಿರುತ್ತಲ್ಲ, ಅವ್ರುಗಳನ್ನ ಪಿಕ್ ಮಾಡ್ಕೊಳ್ಳುವ ಅನ್ನೋ ಹಂಗನ್ಬಿಟ್ಟು ನಾನೇನೋ ಅವ್ರಿಗೇನೋ ದಾನ ಮಾಡಿದ್ದೀನಿ ಕ್ಯಾರೆಕ್ಟರ್ನ ಅಂತ ಅಲ್ಲ. ಅವರು ಏನೇ ನನ್ನ ಮೈಂಡಲ್ಲಿ ಇದ್ರೂ ಕೂಡ ಅವರೊಂದು ಒಳ್ಳೆ ಆ್ಯಕ್ಟ್ರು, ಅವ್ರು ಒಳ್ಳೆ ಆ್ಯಕ್ಟ್ರು ಅನ್ನೋ ಕಾರಣಕ್ಕೆ ಅವರಿದ್ದರೆ ಚೆನ್ನಾಗಿರುತ್ತೆ ಅಂತ ನಾವು ಪಿಕ್ ಮಾಡ್ಕೊಳ್ಳೋದಕ್ಕೆ ನಮ್ಗೆ ಅವಕಾಶ ಸಿಕ್ತು. ಆ್ಯಂಡ್ ಇದೇನೋ ನಂದೊಬ್ಳು ಡಿಸಿಷನ್ ಅಲ್ಲ, ಎಲ್ಲರೂ ನನ್ನ ಸ್ನೇಹಿತರು ಅನ್ನೋದಷ್ಟೇ ಫ್ಯಾಕ್ಟು, ಬಟ್ ಒಬ್ಳು ಡಿಸಿಷನ್ ಅಲ್ಲ. ಎಲ್ಲರೂ ಕೂತ್ಕೊಂಡು ಇವರು ಅಂತ ಹಿಂಗೆ ಪ್ರೆಸೆಂಟ್ ಮಾಡಿದಾಗ ಇವ್ರಿಗೆ ಆ್ಯಕ್ಟಿಂಗ್ ಬರುತ್ತಾ ಅಂತ ಫಸ್ಟ್ ಚೆಕ್ ಮಾಡ್ತಾರೆ, ಅದಾದಮೇಲೆ ಅವ್ರು ಎಷ್ಟು ಫೇಮಸ್ ಅಂತ ಚೆಕ್ ಮಾಡ್ತಾರೆ, ಅವ್ರು ಹೆಂಗೆ ಸೆಟ್ಟಲ್ ಇರ್ತಾರೆ ಅನ್ನೋದನ್ನ ಚೆಕ್ ಮಾಡ್ತಾರೆ, ಅದಾದ ನಂತರ ಕ್ಯಾರೆಕ್ಟ್ರು ಅವ್ರು ಕೂರ್ತಾರ ಅದಕ್ಕೆ ಅನ್ನೋದನ್ನ ಚೆಕ್ ಮಾಡ್ತಾರೆ. ಆ್ಯಕ್ಟಿಂಗ್ ಬರುತ್ತಾ ಅಂದರೆ ಆಬ್ವಿಯಸ್ಲಿ ಆ ಕ್ಯಾರೆಕ್ಟ್ರಿಗೆ ಸೂಟ್ ಆಗ್ತಾರಾ ಅನ್ನೋ ಥರನೇ ಲೆಕ್ಕಾಚಾರ ಎಲ್ಲವೂ ಡಿಸ್ಕಷನ್ ಆಗಿ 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 ಫಿಲ್ಟರ್ ಆಗಿ ಬಂದಂಥದ್ದು. ಮೇ ಬಿ ಇಷ್ಟು ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಇರೋದ್ರಿಂದ ಎಲ್ಲರೂ ನನ್ನ ಸ್ನೇಹಿತರಾಗಿದ್ದಾರೆ. ಆ್ಯಂಡ್ ನಾನು ಮಾಡ್ತಾ ಇದ್ದೀನಿ ಅನ್ನೋ ಕಾರಣಕ್ಕೆ ಅಕ್ಕ ನಿನಗೋಸ್ಕರ ಸಪೋರ್ಟ್ ಮಾಡ್ತೀನಿ ಅಂತ ಬಂದಂಥವ್ರು ಭಾಳಷ್ಟು ಜನ ಇದ್ದಾರೆ. ನೀನು ಮಾಡ್ತಾ ಇದೀಯಾ, ನಿನಗೋಸ್ಕರ ನಾನು ಒಪ್ಕೋತಾ ಇದ್ದೀನಿ ಅಂತ ಹೇಳ್ದಂಥವ್ರು ಇದ್ದಾರೆ. ಇನ್ನು ಕೆಲವ್ರನ್ನ ಅವೆಲ್ಲ ನಂಗೆ ಗೊತ್ತಿಲ್ಲ, ನೀನೇ ಮಾಡಬೇಕು ಅಂತ ಎತ್ತಾಕೊಂಡ್ಬಂದಿರೋದು ಇದೆ. ಸೊ ಇದೆಲ್ಲವೂ ಕೂಡ ಮಿಕ್ಸ್ ಆಗಿ I am lucky that ಅಷ್ಟು ಜನರನ್ನ ನಾವು ಪ ಕರ್ಕೊಂಬರೋಕ್ಕಾಯ್ತು. ಈ ಫ್ರೇಮ್ನಲ್ಲಿ ಇಲ್ಲದೆ ಇರೋಂಥವ್ರು ಕೆಲವರು ಇದ್ದಾರೆ, ನಿರಂಜನ್ ಇದ್ರ ಇದ್ದಾರೆ, ಮಂಜು ಪಾವಗಡ ಇದ್ದಾರೆ, ಗೋಲ್ಡ್ ಸುರೇಶ್ ಇದ್ದಾರೆ, ತುಕಾಲಿ ಸಂತೋಷ್ ಇದ್ದಾರೆ.
ವರ್ತೂರ್ ಸಂತೋಷ್ ಅವರಿಲ್ವಾ? ಅದು ಮೋಸ ಅಲ್ವಾ? ನೀವು ಸ್ನೇಹಿತರನ್ನ ಬಿಟ್ಬಿಟ್ಟಿದ್ದೀರಾ, ತುಂಬ ಕುಚ್ಕು ಗೆಳೆಯ ತಾನೇ.
ಬರ್ತೀನಿ, ಅಲ್ಲಿಗೆ ಬರ್ತೀನಿ. ವಿಷಯ ಏನಂತಂದರೆ ನಾನು ಪಿಕ್ ಮಾಡಿರೋದೆಲ್ಲರೂ ಆ್ಯಕ್ಟರ್ಸ್ನ. He is a non actor and approach ಮಾಡಿರೋದು ಇದೆ, ಪರವಾಗಿಲ್ಲ ನಾವೊಂದು ಅಡ್ಜಸ್ಟ್ ಮಾಡ್ಕೋತೀವಿ, ಇದೊಂದು ಸೀನ್ ನೀವು ಮಾಡಿಕೊಟ್ಬಿಡಿ ಅನ್ನೋ ಥರ ಕೇಳಿರೋದಿದೆ. But because is a non actor ಅವರು ಮಾಡೋಕ್ಕಾಗಲಿಲ್ಲ.